ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಮತ್ತೊಮ್ಮೆ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಡೆದಂತಹ, ಅಂದರೆ ದಿನಾಂಕ 30-6-2024ರಂದು ನಡೆದಂತಹ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಒಂದರ, ಅಂದರೆ ಪತ್ರಿಕೆ ಒಂದರ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಹೇಳ್ತಾ ಹೋಗಿದ್ದೀವಿ. ನೋಡಿ, ಅಲ್ಲಿ 121ನೇ ಪ್ರಶ್ನೆ ಇದೆ, ಒತ್ತಡದ SI ಏಕಮಾನ ಯಾವುದು ಅಂತ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 2, ಪಾಸ್ಕಲ್ ಅಂತ ಬರುತ್ತೆ. ಇನ್ನು ನೋಡಿ, 122ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ 2, ಆಯ್ಕೆ 2. 123ನೇ ಪ್ರಶ್ನೆ, 123ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ. ಇನ್ನು 124ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1. 125ನೇ ಪ್ರಶ್ನೆ ನೋಡಿ, ಆಯ್ಕೆ 4 ಸರಿಯಾದ ಉತ್ತರ. 125ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ. ಇನ್ನು 126ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 126, ಆಯ್ಕೆ 1 ಸರಿಯಾದ ಉತ್ತರ, ಶುಕ್ರ ಮತ್ತು ಯುರೇನಸ್ ಅಂತ. ಇನ್ನು 127ನೇ ಪ್ರಶ್ನೆ ನೋಡಿ, 127ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. 128ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 128, ಆಯ್ಕೆ 3 ಸರಿಯಾದ ಉತ್ತರ. ಇನ್ನು 129ನೇ ಪ್ರಶ್ನೆ, ಆಯ್ಕೆ 4 ಕೋಬಾಲ್ಟ್ ಅಂತ. ಇನ್ನು 130ನೇ ಪ್ರಶ್ನೆ, 130ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, Mg ಮತ್ತು Mn ಅಂತ ಬರುತ್ತೆ. 131ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರಶ್ನೆ ಸಂಖ್ಯೆ 131, 2. ಪ್ರಶ್ನೆ ಸಂಖ್ಯೆ 132, 132ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಕಾರ್ಬನೀಕರಣ. ಪ್ರಶ್ನೆ ಸಂಖ್ಯೆ 133 ಸರಿಯಾದ ಉತ್ತರ 1. ಪ್ರಶ್ನೆ ಸಂಖ್ಯೆ 134 ಸರಿಯಾದ ಉತ್ತರ 3. ಪ್ರಶ್ನೆ ಸಂಖ್ಯೆ 135, ಪ್ರಶ್ನೆ ಸಂಖ್ಯೆ 135, ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3. ಇನ್ನು ಪ್ರಶ್ನೆ ಸಂಖ್ಯೆ 136, ಪ್ರಶ್ನೆ ಸಂಖ್ಯೆ 136 ಸರಿಯಾದ ಉತ್ತರ ಆಯ್ಕೆ 2.
ಇನ್ನು ಪ್ರಶ್ನೆ ಸಂಖ್ಯೆ 137, ಇದಕ್ಕೆ ಸರಿಯಾದ ಉತ್ತರ 137ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. ಇನ್ನು ಪ್ರಶ್ನೆ ಸಂಖ್ಯೆ 138, 138ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3. ಪ್ರಶ್ನೆ ಸಂಖ್ಯೆ 139, ಸರಿಯಾದ ಉತ್ತರ ಆಯ್ಕೆ 1. ಇನ್ನು ಪ್ರಶ್ನೆ ಸಂಖ್ಯೆ 140, ಸರಿಯಾದ ಉತ್ತರ 3, ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ ಅಂತ ಅರಣ್ಯನಾಶದಿಂದ. ಇನ್ನು 141ನೇ ಪ್ರಶ್ನೆಯನ್ನು ಗಮನಿಸಿದರೆ 141ನೇ ಪ್ರಶ್ನೆಗೆ ಸರಿಯಾದ ಉತ್ತರ 4. ಇನ್ನು 142ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದರೆ ಆಯ್ಕೆ 1. 143ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2. ಇನ್ನು 144ನೇ ಪ್ರಶ್ನೆ, 144ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಸಹಭಾಗಿತ್ವ ಕಲಿಕಾ ವಿಧಾನ. ಇನ್ನು ನೋಡಿ 145ನೇ ಪ್ರಶ್ನೆ, 145ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1. ಇನ್ನು 146ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. 146ನೇ ಪ್ರಶ್ನೆಗೆ ಆಯ್ಕೆ 2. ಇನ್ನು 147ನೇ ಪ್ರಶ್ನೆ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 4. 147ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. ಇನ್ನು 148ನೇ ಪ್ರಶ್ನೆಯನ್ನು ನೋಡಿ, 148ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. ಇನ್ನು 149ನೇ ಪ್ರಶ್ನೆ, 149ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. ಕೊನೆಯದಾಗಿ 150ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ 1, ಅನ್ವಯಿಸುವಂತ ಬರುತ್ತೆ. ಓಕೆ ವೀಕ್ಷಕರೇ, ಇಲ್ಲಿಯವರೆಗೂ ನಾವು ಮೊದಲ ಪತ್ರಿಕೆ ಎಲ್ಲ ವಿಷಯಗಳ ಮೇಲೆ ಒಟ್ಟು 150 ಪ್ರಶ್ನೆಗಳಿಗೆ ತಾತ್ಕಾಲಿಕ ಕೀ ಉತ್ತರಗಳನ್ನು ನಿಮ್ಮ ಮುಂದೆ ಹೇಳಿದ್ದೀವಿ. ಇದೇ ಉತ್ತರಗಳು ಫೈನಲ್ ಅಲ್ಲ, ಅಂತಿಮ ಉತ್ತರಗಳು ಬರೋವರೆಗೂ ನೀವು ಒಂದು ಅಂದಾಜು ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಈ ವಿಡಿಯೋದಲ್ಲಿ ನಾವು ಕೀ ಆನ್ಸರ್ಗಳನ್ನು ಹೇಳ್ತಾ ಹೋಗಿದ್ದೀವಿ. ದಯವಿಟ್ಟು ಯಾರೆಲ್ಲ ನಮ್ಮ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೂ ಹೆಚ್ಚು ಹೆಚ್ಚು ಈ ವಿಡಿಯೋವನ್ನು ಯಾರೆಲ್ಲ ಮೊದಲ ಪತ್ರಿಕೆಯನ್ನು ತೆಗೆದುಕೊಂಡಿದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, ಧನ್ಯವಾದಗಳು.